Welcome to Engineer Raj YouTube channel. ನಿಮ್ಗೆ ಗೊತ್ತಿರಬೇಕು, ಆಲ್ರೆಡಿ ನಾಲ್ಕು ಕ್ಲಾಸ್ ತೊಗೊಂಡಿದ್ದೀನಿ, ಇದು 5ನೇ ಕ್ಲಾಸು. ಮುಂಚಿತ 4 ಕ್ಲಾಸ್ನಲ್ಲಿ ಯಾವ ಥರ ನೀವು ಗುರಿಯನ್ನು ಇಟ್ಕೋಬೇಕು, ಯಾವ ಥರ ಓದಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಈಗ ಅದನ್ನೇ ಕಂಟಿನ್ಯೂ ಹೇಳ್ಕೋತಾ ಹೋದ್ರೆ ಅದೇ ತುಂಬ ಲೆಂದಿ ಆಗುತ್ತೆ. ಹಾಗಾಗಿ ಅದು ಬೇಡ, ಒಂದು ಸ್ವಲ್ಪ ಸಬ್ಜೆಕ್ಟಿವ್ ಆಗಿ ಬರೋಣ ಅಂತ ಇವತ್ತು ನಾನು ಭಾರತದ ಸಂವಿಧಾನ ತೊಗೊಂಡಿದ್ದೀನಿ. ಭಾರತದ ಸಂವಿಧಾನ ಎದಕ್ಕೆ ತೊಗೊಂಡಿದ್ದೀನಿ ಅಂದ್ರೆ, ಯಾವಾಗಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗುವಾಗ ಮೊದಲು ಈಜಿ ಟಾಪಿಕನ್ನು ಟಚ್ ಮಾಡ್ಕೋಬೇಕು. ಈಜಿ ಟಾಪಿಕ್ನ ಟಚ್ ಯಾಕೆ ಮಾಡ್ಕೋಬೇಕು ಅಂತಂದ್ರೆ, ನೀವು ಈಸಿಯಾಗಿ ಅರ್ಥ ಮಾಡ್ಕೊತೀರಿ. ಅದನ್ನು ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಕಡೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಕ್ಕೆ ಚಲೋ ಆಗುತ್ತೆ, ಮನನ ಆಗುತ್ತೆ, ನೀವು ನೆನಪಿಟ್ಕೊಂತೀರಿ. ಅವಾಗ ಏನು ಅನ್ಸುತ್ತೆ, ನಾ I am on the track ಅಂತ ಅನ್ನೋ ಫೀಲಿಂಗ್ ಬರ್ತೈತಿ. ಆ ಫೀಲಿಂಗ್ ಬರ್ಬೇಕಂದ್ರೆ ಈಸಿ ಟಾಪಿಕನ್ನು ಫಸ್ಟ್ ಕವರ್ ಮಾಡ್ಕೊಬಿಡ್ಬೇಕು. ಈಸಿ ಸಬ್ಜೆಕ್ಟ್ ಇರ್ತಾವಲ್ಲ, ಅವನ್ನು ಫಸ್ಟ್ ಕವರ್ ಮಾಡ್ಕೋಬೇಕು. ಆಮ್ಯಾಗ ನಿಮ್ಗೆ ಟಫ್ ಯಾವ ಇದಾವಲ್ಲ, ಮೆಂಟಲ್ ಎಬಿಲಿಟಿ, ಕೆಲವೊಂದಿಷ್ಟು ಮ್ಯಾಥಮೆಟಿಕ್ಸು ಅದೇನಿದೆ ಅದಲ್ಲ, ಅದನ್ನು ಆಮೇಲೆ ಟಚ್ ಮಾಡ್ಕೋಬೇಕು. ಮೊದಲು ನಿಮ್ಮ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೋಬೇಕು. ನೀವು ಸ್ಕೂಲು ಕಾಲೇಜಲ್ಲಿ ನೋಡಿದ್ರಿ, ನೀವು ಹೇಳಿರ್ತಾರೆ, ನಿಮ್ಗೆ ಲೆಕ್ಚರ್ಸ್ ಹೇಳಿರ್ತಾರೆ, ನಿಮ್ಮ ಸ್ಕೂಲ್ ಟೀಚರ್ ಹೇಳಿರ್ತಾರೆ. ಏನು ಹೇಳಿರ್ತಾರೆ ಅಂದ್ರೆ, ಈಸಿ ಕ್ವಶನ್ಸ್ ಫಸ್ಟ್ ಬರೆದು ಬಿಡ್ರಿ, ಈಸಿ ಕ್ವಶನ್ಸ್ ಬರ್ರಿ ಅಂತ ಹೇಳೋದು ಕಾರಣನೇ ಇಷ್ಟೇ, ನಿಮ್ಮಲ್ಲಿ ಇನ್ನರ್ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ನಾನು ಒಂದು ಹಂತಕ್ಕೆ ಬಂದಿದ್ದೀನಿ ಅನ್ಸುತ್ತೆ. ಆಮ್ಯಾಗ ಟಫ್ ಇದ್ದದನ್ನು ಈಸಿಯಾಗಿ ಅರ್ಥ ಮಾಡ್ಕೊತೀರಿ. ಆಲ್ರೆಡಿ ನೀವು ಒಂದು ಪಾತಲ್ಲಿ ಬಂದುಬಿಟ್ಟಿರ್ತೀರಿ. Let's come to the point. ಭಾರತದ ಸಂವಿಧಾನ, Indian Constitution, ನಿಮಗಿದು ಎಲ್ಲ ಪ್ರಿಯವಾದ ಸಬ್ಜೆಕ್ಟು. ನೀವೆಲ್ಲರೂ ಸ್ಕೂಲು ಇಂಥರ ಓದಿರಿ, ಕಾಲೇಜ್ನಾಗ ಓದಿರಿ, ಎಲ್ಲ ಕಡೆ ಇದೊಂದು ಸಬ್ಜೆಕ್ಟ್ ಇದ್ದೇ ಇರ್ತದೆ. ಓಕೆ, ಭಾರತದ ಸಂವಿಧಾನ ಅಂದ ತಕ್ಷಣ ನಿಮ್ಗೊಂದು ವಿಚಾರ ಬರ್ತೈತೆ, ಈಜಿ ಬಿಡು ಅಂತ ಅನ್ಸುತ್ತೆ. ಬಟ್ ನೀವು ಆ ಈಜಿ ಸಬ್ಜೆಕ್ಟನ್ನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ತಪ್ಪು ಮಾಡಿ ಬರ್ತೀರಿ. ಯಾವ ಥರ ತಪ್ಪು ಮಾಡ್ತೀರಿ, ಎಲ್ಲಿ ತಪ್ಪು ಮಾಡ್ತೀರಿ ಅನ್ನೋದು ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇನ್ನೊಂದು ಅರ್ಥ ಮಾಡ್ಕೋರಿ, ಈಜಿ ಈಜಿ ಅಂದು ಅಲ್ಲಿ ತಪ್ಪು ಮಾಡಿ ಬಂದು ಛೇ ನನಗೆ ಗೊತ್ತಿತ್ತು ಮರ್ತ್ಬಿಟ್ನಲ್ಲ ಅನ್ನೋ ಫೀಲಿಂಗ್ ಯಾವತ್ತು ಇಟ್ಕೊಬಿಡ್ರಿ. ಹಾಗಾಗಿ ಪಾಯಿಂಟ್ ಟು ಪಾಯಿಂಟ್ ಇಲ್ಲಿ ಹೇಳ್ತಿದ್ದೀನಿ. ಹಿಸ್ಟ್ರಿ ದೊಡ್ಡದಿದೆ ಅಂದ್ರೆ ಸಬ್ಜೆಕ್ಟ್ ಅದನ್ನು ಚಿಕ್ಕದಂದ್ರೂ ಚಿಕ್ಕದಲ್ಲ, ತುಂಬ ಲೆಂದಿ ಸಬ್ಜೆಕ್ಟ್ ಅದು. ಸಂವಿಧಾನ ಅನ್ನೋದು, ಭಾರತದ ಸಂವಿಧಾನ ಅನ್ನೋದು ಲೆಂದಿ ಸಬ್ಜೆಕ್ಟು. ಅದನ್ನು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನು ಬೇಕು ಅಷ್ಟನ್ನು ಮಾತ್ರ ಇವಾಗ ನಾನು ಕವರ್ ಮಾಡ್ತಿದ್ದೀನಿ. ಇದು ಕೇವಲ ಇಂಟ್ರೊಡಕ್ಷನ್ ಕ್ಲಾಸು. ಇಂಟ್ರೊಡಕ್ಷನ್ ಕ್ಲಾಸಲ್ಲಿ ಪೂರ್ತಿ ಸಂವಿಧಾನನ ಹೇಳೋದಕ್ಕೆ ತುಂಬ ಹೊತ್ತು ಬೇಕು, ಬೇಡ. ನಿಮಗೆ ಕೆಲವೊಂದಿಷ್ಟು ಪಾಯಿಂಟು ಯಾವ ಥರ ಓದಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ come to the point. ಭಾರತದ ಸಂವಿಧಾನ, Indian Constitution, ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಅರಿವುಂಟು. ಭಾರತವು ವಿಶ್ವದ ಅತಿ ಶ್ರೇಷ್ಠ ಮತ್ತು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿದೆ ಅನ್ನೋದು ನಿಮಗೂ ಇವಾಗಲೇ ತಿಳಿದಿದೆ. ಮತ್ತು ಜಗತ್ತಿನ ಮಾದರಿ ಸಂವಿಧಾನ ಯಾವುದಾದ್ರೂ ಇದ್ದರೆ ಅದು ಭಾರತದ್ದು. ಯಾಕಂತ ತಿಳ್ಕೊರಿ, ನಾವು ನಮ್ಮ ಸಂವಿಧಾನ ಬರೀಬೇಕಂದ್ರೆ ಕೇವಲ ನಮ್ಮಲ್ಲಿರುವ ಜ್ಞಾನವನ್ನು ಬಳಸದೆ ಸರಿಸುಮಾರು 60 ದೇಶಗಳ ಸಂವಿಧಾನವನ್ನು ಎರವಲು ಪಡೆದು ನಮ್ಮ ದೇಶಕ್ಕೆ ತಕ್ಕ ಹಾಗೆ ಬರೆದಿದ್ದೀವಿ ಅನ್ನೋದು ನಮ್ಮ ಹೆಮ್ಮೆಯ ವಿಷಯ.
ನಮ್ಮ ಹೆಮ್ಮೆಯ ವಿಷಯ. ಅದಕ್ಕೆ ನಾ ಇಲ್ಲಿ ಹೇಳ್ತಾ ಇದ್ದೀನಿ, 60 ದೇಶಗಳಿಂದ ನಾವು ಎರವಲು ಪಡೆದಿದ್ದೀವಿ. ಇದನ್ನ ನೀವು ಬಹಳ ವಿಚಾರದಿಂದ ನೋಡ್ರಿ. ಸರಿಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರ ದಾಸ್ಯದಲ್ಲಿ ನಲುಗಿದ ಭಾರತ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಪಡೆಯಿತು. ಸ್ವಾತಂತ್ರ್ಯ ಪಡೆದ ನಂತರದಲ್ಲಿ ನಮ್ಮ ರಥದ ಚಕ್ರಗಳನ್ನು ನಾವೇ ನಿರ್ಮಿಸಿ ಮುಂದೆ ಸಾಗುವ ಅನಿವಾರ್ಯತೆ ಎದುರಾಯಿತು. ಆದರೆ ಅದಕ್ಕೆ ಬುನಾದಿ ಆಲ್ರೆಡಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡಿದವರು ಹಾಕ್ತಾನೇ ಇದ್ರು. ಕೇವಲ ಸ್ವಾತಂತ್ರ್ಯ ಸಿಗಬೇಕಂದ್ರೆ ತೀವ್ರಗಾಮಿಗಳು, ಮಂದಗಾಮಿಗಳು, ಅಹಿಂಸಾವಾದಿಗಳಿಂದ ಮಾತ್ರ ಸಾಧ್ಯ ಆಗಿಲ್ಲ, ಜ್ಞಾನವಾದಿಗಳಿಂದನೂ ಸಾಧ್ಯ ಆಗಿದೆ. ಹಾಗಾಗಿ ಇವತ್ತು ಒಂದು ಸದೃಢ ಭಾರತ ಮುಂದೆ ಹೋಗುತ್ತಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಹಳಷ್ಟು ಮಹನೀಯರ ಕೊಡುಗೆ ಇಲ್ಲ ಅಂತ ಹೇಳಕ್ಕಾಗಲ್ಲ. Next come to the point. 1949 November 26ರಂದು ನಾವು ಬರೆದ ಸಂವಿಧಾನವನ್ನು ನಾವೇ ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡ ದಿನ. ಹಾಗಾಗಿ ನವೆಂಬರ್ 26ನ್ನು ನಾವು 2015ರಿಂದ ಕಾನ್ಸ್ಟಿಟ್ಯೂಷನ್ ಡೇ ಅಂತ ಕರಿತೀವಿ. ಕಾನ್ಸ್ಟಿಟ್ಯೂಷನ್ ಡೇ, ಸಂವಿಧಾನ ದಿನಾಚರಣೆ ಇವಾಗೆಲ್ಲ ಆಚರಣೆ ಮಾಡ್ತಾ ಇದೀವಿ, ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದೀವಿ. ಅದು ಯಾವಾಗಿಂದ ಪ್ರಾರಂಭ ಆಯ್ತಂದ್ರೆ 2015ರಿಂದ ಪ್ರಾರಂಭ ಇತ್ತು. Very important question for competitive exam. Okay, 2015ಕ್ಕೆ ಯಾಕದು ಸಂವಿಧಾನ ದಿನ ಅಂತ ನಾವು ಘೋಷಣೆ ಮಾಡ್ತು ಭಾರತ ಸರ್ಕಾರ ಅಂತಂದ್ರೆ, ಡಾಕ್ಟರ್ BR Ambedkar ಅವರ 125ನೇ ಜನ್ಮ ದಿನಾಚರಣೆ ಅಂಗವಾಗಿ ನಾವು ಏನ್ ಮಾಡ್ತೀವಿ, ನವೆಂಬರ್ 26ರಂದು ಸಂವಿಧಾನ ದಿನ ಅಂತ ಘೋಷಣೆ ಮಾಡ್ಕೊತೀವಿ. ಹಾಗಾಗಿ ವಿಶ್ವಸಂಸ್ಥೆಯು ಕೂಡ ವಿಶ್ವ ಜ್ಞಾನ ಜ್ಯೋತಿಯ ದಿನ ಅಂತೇಳಿ ಆಚರಣೆ ಮಾಡ್ತಾರ. ಹಾಗಾಗಿ ನಮ್ಮ ಸಂವಿಧಾನ ತುಂಬಾ ಮಹತ್ವದ್ದು. ಅದೇ ರೀತಿ 1950 ಜನವರಿ 26ರಂದು ನಮ್ಮ ಸಂವಿಧಾನ, ಭಾರತ ಸಂವಿಧಾನವನ್ನು ಜಾರಿಗೊಳಿಸಿತು, ಜಾರಿಗೆ ತಂದಿತ್ತು. ಅಂಗೀಕರಿಸಿದ್ದು ಯಾವಾಗ ಅಂದ್ರ ನವೆಂಬರ್ 26 1949, ಜಾರಿಗೊಳಿಸಿದ್ದು ಯಾವಾಗ ಅಂದ್ರ 1950 ಜನವರಿ 26ರಂದು. ಇದು ವೆರಿ ಇಂಪಾರ್ಟೆಂಟು. ಇಲ್ಲೇ ಕನ್ಫ್ಯೂಸ್ ಯಾವಾಗ ಆಗ್ತೀರಿ ಅಂತಂದ್ರೆ, ನೀವು ಇಲ್ಲಿ 26 ಇದೆ, ಇಲ್ಲಿ 26 ಇದೆ. ಎಕ್ಸಾಮ್ನಲ್ಲಿ 1949 ನೋಡೋದೆ ಕೇವಲ ಇದನ್ನು ಮಾತ್ರ ಇದು ಮಾಡ್ತೀರಿ. ಇದು ಜನವರಿ 26ರಂದು ಜಾರಿಗೊಳಿಸಿದ್ದು, ಅಂಗೀಕರಿಸಿದ್ದು ಮಾತ್ರ ನವೆಂಬರ್ 26. ಅದು ನವೆಂಬರ್ 1950 ಜನವರಿ 26ರಂದು ಜಾರಿಗೊಳಿಸಲು ಮೂಲ ಕಾರಣ ಲಾಹೋರ್ ಅಧಿವೇಶನ. ಲಾಹೋರಿನ ಭಾರತೀಯ ಕಾಂಗ್ರೆಸ್ಸಿನ ಪೂರ್ವ ಸ್ವರಾಜ್ಯದ ಸವಿನೆನಪಿಗಾಗಿ 1950 ಜನವರಿ 26ರಂದು ನಾವು ಜಾರಿಗೊಳಿಸಿದ್ವಿ.
ಈ ನಮ್ಮ ಸಂವಿಧಾನ ಬರೆಯಲು ಬುನಾದಿ ಹಾಕಿಕೊಟ್ಟ ಕಾಯ್ದೆಗಳು ಯಾವ್ಯಾವು ಅಂತಂದ್ರೆ 1858ರಲ್ಲಿ ಬಂದ ಭಾರತ ಸ್ವಾತಂತ್ರ್ಯದ ಮಹಾಸನ್ನದು, 1909ರಲ್ಲಿ ಬಂದ ಮಿಂಟೋ ಮಾರ್ಲೆ ಸುಧಾರಣೆಗಳು, 1919ರಲ್ಲಿ ಬಂದ ಮಾಂಟೆಗೋ ಜೇಮ್ಸ್ಫೋರ್ಡ್ ವರದಿ. ಇನ್ನೊಂದು ಗೊತ್ತಾ, ನಾವು ಸಂವಿಧಾನ ರಚಿಸಲು 1946 ಸರ್ ಪಿಥಿಕ್ಸ್ ಲಾರೆನ್ಸ್ ಶಿಫಾರಸಿನಂತೆ ನಾವು ಸಂವಿಧಾನ ರಚಿಸಕ್ಕೆ ಒಂದು ಕಮಿಟಿ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆನೆ 1935ರಲ್ಲಿ ನಮ್ಮ ಭಾರತಕ್ಕೆ ನಮಗೆ ಒಂದು ಸಂವಿಧಾನ ಬೇಕು ಅಂತೇಳಿ ನಾವೇನ್ ಮಾಡ್ತೀವಿ, ಒಂದು 1935ರ ಭಾರತ ಸರ್ಕಾರದ ಕಾಯ್ದೆಯನ್ನ ಜಾರಿಗೊಳಿಸ್ತೀವಿ. ಬ್ರಿಟಿಷರಿದ್ದರೂ ಕೂಡ ಅದು ಆ ಚಾಕಚಕ್ಯತೆಯನ್ನ ನಮ್ಮ ಭಾರತೀಯ ಕಾಂಗ್ರೆಸ್ನವರು ತಂದಿರ್ತಾರ. ಈಗ ಸಂವಿಧಾನವನ್ನು ಯಾರ ಶಿಫಾರಸಿನಂತೆ ರಚಿಸಲಾಯಿತು ಅನ್ನೋದು ಒಂದು ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. ಸರ್ ಪಿಥಿಕ್ಸ್ ಲಾರೆನ್ಸ್ ಅವರ 1946ರ ಕ್ಯಾಬಿನೆಟ್ ನಿಯೋಗದ ಶಿಫಾರಸಿನಂತೆ ಭಾರತದ ಸಂವಿಧಾನ ರಚಿಸಲಾಯಿತು. ಯಾರ್ದು? 1946ರ ಕ್ಯಾಬಿನೆಟ್ ನಿಯೋಗದ ಶಿಫಾರಸಿನಂತೆ ಭಾರತದ ಸಂವಿಧಾನದ ರಚನಾ ಸಮಿತಿಯನ್ನು ರಚಿಸಲಾಯಿತು. ಇದರಲ್ಲಿ ನಿಮ್ಗೊಂದು ಹೇಳ್ತೀನಿ, 1946ರಲ್ಲಿ ಸರ್ ಪಿಥಿಕ್ಸ್ ಲಾರೆನ್ಸ್ ಕ್ಯಾಬಿನೆಟ್ ನಿಯೋಗ ಕೂಡ ಭಾರತದಿಂದ ಪಾಕಿಸ್ತಾನ ವಿಭಜನೆ ಆಗಬಾರ್ದ ಅನ್ನೋದು ಕೂಡ ಶಿಫಾರಸು ಮಾಡಿತ್ತು. ಬಟ್ ಏನು ಮಾಡೋದು, ಅನಿವಾರ್ಯ ಕಾರಣಗಳಿಂದ ಅಲ್ಲಿನ ನಾಯಕರ ಹೆಚ್ಚಿನ ಮುತುವರ್ಜಿಯಿಂದ ಅದು ಪಾಕಿಸ್ತಾನಕ್ಕೆ ಬೇರ್ಪಟ್ಟಿತ್ತು. ಅದು ಎರಡನೇ ಮಾತು. ನಮ್ಮ ಆಗಸ್ಟ್ 13 1947 Lord Mountbatten ಅವರು ಕರಾಚಿಗೆ ಭೇಟಿ ಕೊಟ್ಟಿರ್ತಾರೆ. ಭೇಟಿ ಕೊಟ್ಟು ಅದೇ ಆಗಸ್ಟ್ 14ರಂದು ಬೆಳಗಿನ ಹೊತ್ತು ಪಾಕಿಸ್ತಾನವನ್ನು ಸ್ವಾತಂತ್ರ್ಯವಾಗಿ ಘೋಷಿಸ್ತಾರೆ. ಅದೇ ದಿನ ಮತ್ತೆ ಭಾರತಕ್ಕೆ ಬಂದು ರಾತ್ರಿ 12 ಗಂಟೆ ಮೇಲ್ಗಡೆ ಭಾರತ ಕೂಡ ಸ್ವಾತಂತ್ರ್ಯ ಅಂತ ಘೋಷಿಸ್ತಾರೆ. ಇದು ಬಹಳ ವಿಚಾರ ಮಾಡುವಂಥ ಶಕ್ತಿ ಇಟ್ಕೋರಿ. ಮತ್ತು ಮುಂದೆ ಅದೇ ಭಾರತದ ಗವರ್ನರ್ ಜನರಾಗಿ ಕೂಡ ಮುಂದಿನ ದಿನಗಳ 1948 ಜೂನ್ 21ರವರೆಗೆ ಮುಂದುವರೆದು 21ರ ನಂತರ ರಾಜಗೋಪಾಲಾಚಾರ್ಯ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿ ಮರಳಿ ತಮ್ಮ ದೇಶಕ್ಕೆ ಮರಳುತ್ತಾರೆ. ಇದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿಶಿಷ್ಟವಾದ ಬರೆಯಲಾಗಿ ಇಟ್ಟಿರುವಂಥ ದಿನ. ಇನ್ನು Come to the point. ಇನ್ನು ಮೊದಲ ಸಭೆ, ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆ ಯಾವಾಗಾಯಿತು ಅಂತಂದ್ರೆ ಡಿಸೆಂಬರ್ 9, 1946. ಓಕೆ, ಇದಕ್ಕೆ ಅಧ್ಯಕ್ಷರಾದವರು ಯಾರು? ಸಚ್ಚಿದಾನಂದ ಸಿನ್ಹಾ. ಸಚ್ಚಿದಾನಂದ ಸಿನ್ಹಾ ಇವರನ್ನ ನಾವು ತಾತ್ಕಾಲಿಕ ಅಧ್ಯಕ್ಷರ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಇದೇ ಕೇಳ್ತಾರೆ. ತಾತ್ಕಾಲಿಕ ಅಧ್ಯಕ್ಷರು ಯಾರಾಗಿದ್ದರು? ಸಂವಿಧಾನ ರಚನಾ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರು ಯಾರಿದ್ರು ಅಂತಂದ್ರ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ. ಇವರು ಕೇವಲ 2 ದಿನಗಳಿಗೆ ಮಾತ್ರ ಅಧ್ಯಕ್ಷರಾಗಿದ್ದರು. ನೆನ್ಪಿಟ್ಕೋರಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಮುಂದೆ ಡಿಸೆಂಬರ್ 11ರಿಂದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರ. ಇವರೇ ಮುಂದೆ ಕಂಟಿನ್ಯೂ ಪೂರ್ತಿ ನಮ್ಮ ಸಂವಿಧಾನ ಜಾರಿಗೆ ಆಗುವವರೆಗೂ ಕೂಡ ಇವರೇ ಇರ್ತಾರ. ಇದು ಕೂಡ very important point for competitive exam purpose. ಮುಂದ ಡಾಕ್ಟರ್ BR Ambedkar ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರ ಅದೇ ಸಭೆಯಲ್ಲಿ. ತಲೆಯಾಗಿದೆ ಇಟ್ಕೋರಿ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಒಂದು ಕ್ವಶನ್ ಇರ್ತೈತಿ, ಏನಂದ್ರ ಭಾರತ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಯಾರಂತಂದಾಗ ನೀವೇನು ಮಾಡಿ ಬಂದ್ಬಿಡ್ತೀರಿ? ಡಾಕ್ಟರ್ BR Ambedkar ಹಾಕಿ ಬಂದ್ಬಿಡ್ತೀರಿ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಲ್ಲ, ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಎಲ್ಲಿ ನೀವು ಮಿಸ್ಟೇಕ್ ಮಾಡ್ತೀರಾ ಅಂತ ಎತ್ತಿ ತೋರಿಸ್ತಾ ಇದ್ದೀನಿ. ಕರಡು ತಿಳ್ಕೊಳ್ಳಿ, ಸಂವಿಧಾನ ರಚನಾ ಮತ್ತು ಕರಡು. ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ನೋಡಿ, ಭಾರತದ ಸಂವಿಧಾನ ಶಿಲ್ಪಿ ಅಂತ ನಾವು ಅವರು ಕರಿತೀವಿ. ಯಾಕಂದ್ರ ಕೂಲಂಕುಷವಾಗಿ ಬಹಳ ಚಾಕಚಕ್ಯತೆಯಿಂದ ಭಾರತದ ಸಂವಿಧಾನ ರಚನೆ ಅಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಅವರೇ. ಕರಡು ಅಂದ್ರೆ ಪೂರ್ತಿ ಆ ಸಿಸ್ಟಮ್ ಅನ್ನ ಬರೆಯುವುದಲ್ಲಿ ಎಲ್ಲ A to Z examine ಮಾಡಿ ಮಾಡಿರ್ತಾರ. ಅವರನ್ನು ಭಾರತದ ಸಂವಿಧಾನ ಶಿಲ್ಪಿ ಅಂತ ಕರೆದವರು ಯಾರು? Very important. Point to point touch ಮಾಡಬೇಕು, ಪಾಯಿಂಟ್ ಟು ಪಾಯಿಂಟ್ ಓದ್ತಾ ಇರಬೇಕು. M V Paley, M V Paley ನೋಡ್ರಿ, ಇಲ್ಲಿ ಬರ್ದೇನೆ. MV Paley is ಯಾರಾದ್ರ ಅವರು ಡಾಕ್ಟರ್ BR Ambedkar ಅವರನ್ನ ಭಾರತದ ಸಂವಿಧಾನ ಶಿಲ್ಪಿ ಅಂತ ಕರೆದರು. ನಿಮ್ಗೆ ಇನ್ನೊಂದು ತಿಳಿಲಿ, ಪ್ರಪಂಚದ ಸಂವಿಧಾನ ಶಿಲ್ಪಿ ಅಂತ ಯಾರನ್ನು ಕರೀತಾರ ಅನ್ನೋದು ಒಂದು ಸ್ವಲ್ಪ ಎಕ್ಸ್ಟ್ರಾ ನಾಲೆಜ್ ಸಲುವಾಗಿ ತಿಳ್ಕೊಂಡ್ರಿ. James Madison, James Madison, James Madison ಪ್ರಪಂಚದ ಸಂವಿಧಾನ ಶಿಲ್ಪಿ ಅಂತ ಕರೀತಾರ. ಓಕೆ, ಇದು ನಮ್ಮ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಪ್ರಪಂಚದೇನು ನಮ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಬಟ್ ಭಾರತದ ಸಂವಿಧಾನ ಶಿಲ್ಪಿ ಅಂತ ಕರೆದವ್ರು ಯಾರು? ಡಾಕ್ಟರ್ BR Ambedkar ಅವರಿಗೆ ಅಂದ್ರೆ ಎಂ ಇ ಪೈಲಿ ಅನ್ನೋದು ಮರಿಬೇಡ್ರಿ. ಓಕೆ, ಈ ಸಂವಿಧಾನ ಸಮಿತಿ, ಸಂವಿಧಾನ ರಚನಾ ಸಮಿತಿಗೆ ಕಾನೂನು ಸಲಹೆಗಾರರಾಗಿ ಬೆನಗಲ್ ನರಸಿಂಹರಾವ್ ಅವರು ಆಯ್ಕೆ ಆಗ್ತಾರ. ಫ್ರೆಂಡ್ಸ್ ತಿಳ್ಕೊಳ್ಳಿ, ಬೆನಗಲ್ ನರಸಿಂಹರಾವ್ ಅವರು ಬೇರೆ ಯಾರು ಅಲ್ಲ, ನಮ್ಮ ಕನ್ನಡಿಗರು. ನಮ್ಮ ಕನ್ನಡಿಗರು ಕೂಡ ಸಂವಿಧಾನ ರಚನಾ ಸಮಿತಿಯಲ್ಲಿ ಭಾಗ ತೆಗೆದುಕೊಂಡಿದ್ದಾರೆ. ಇನ್ನು ಬರ್ರಿ ನೆಕ್ಸ್ಟ್ ಪಾಯಿಂಟಿಗೆ ಬನ್ನಿ. ಸಂವಿಧಾನ ಕರಡು ಸಮಿತಿಯ ಸದಸ್ಯರ ಸಂಖ್ಯೆ ಎಷ್ಟಿತ್ತು? Very important. ಎಷ್ಟಿತ್ತಪ್ಪ ಅಂದ್ರೆ 7 ಜನ. ನಿಮ್ಮ ಉತ್ತರ ಏನಾಗಿರ್ಬೇಕು? 7 ಜನ ಆಗಿರ್ಬೇಕು. Very important. ನೋಡ್ರಿ, ಭಾರತದ ಸಂವಿಧಾನ 70% ರಿಂದ 75% 1935ರ ಭಾರತ ಸರ್ಕಾರ ಕಾಯ್ದೆ ಅಂತಿದೆ. ಅಂದ್ರೆ ವೆಲ್ ಇನ್ ಅಡ್ವಾನ್ಸ್ ನಾವು ಆಲ್ರೆಡಿ ನಮಗೆ ಬೇಕಾದಂಥ ಸಂವಿಧಾನವನ್ನು ರಚನೆ ಮಾಡಿಕೊಂಡಿದ್ದೀವಿ. ಈ ಸಂವಿಧಾನವನ್ನ, ಭಾರತದ ಸಂವಿಧಾನವನ್ನು ರಚಿಸಲು ತೆಗೆದುಕೊಂಡ ಕಾಲ ಎಷ್ಟು, ಕಾಲಮಿತಿ ಎಷ್ಟು? 2 ವರ್ಷ 11 ತಿಂಗಳು 18 ದಿನ. Come to the point. 2 ವರ್ಷ 11 ತಿಂಗಳು 18 ದಿನ. Very important. Point to point touch ಮಾಡಬೇಕು, ಅವಾಗಲೇ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಸಕ್ಸಸ್ ಆಗೋದು. ಪಾಯಿಂಟ್ ಟು ಪಾಯಿಂಟ್, ಇದರಲ್ಲಿ ಯಾವ ಅನ್ನೆಸೆಸರಿ ಯಾವ್ದಾದ್ರು ಒಂದು ಪಾಯಿಂಟ್ ಇದ್ರೆ ಹೇಳಿ ನಾ ತೆಗೆದು ಹೋಗ್ಬಿಡ್ತೀನಿ, ಯಾವುದೂ ಇಲ್ಲ. ಯಾಕಂದ್ರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಎಲ್ಲ ನಿಮ್ಗೆ ವೆರಿ ಇಂಪಾರ್ಟೆಂಟ್. ಅದನ್ನು ಮಾತ್ರ ನಾನು ಇಲ್ಲಿ ಬೋರ್ಡಲ್ಲಿ ಬರಿತೀನಿ, ಅದನ್ನು ಮಾತ್ರ ರಿಪ್ರೆಸೆಂಟ್ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಫಾಲೋ ಮಾಡ್ತಾ ಇರ್ರಿ, ನಿಮ್ಗೆ ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀನಿ. ನಮ್ಮ ಸಂವಿಧಾನದಲ್ಲಿ ಪೀಠಿಕೆ ಏನಿದೆ, ಇದನ್ನ UPSCಯಲ್ಲಿ, UPSC prelims ಎಕ್ಸಾಮಲ್ಲಿ ಕೇಳ್ತಾರ, KAS prelims ಎಕ್ಸಾಮಲ್ಲಿ ಕೇಳ್ತಾರ. ಯಾಕೆ ಕೇಳ್ತಾರ? ನಿಮಗೆ ಪೀಠಿಕೆನೇ ಗೊತ್ತಿಲ್ಲ ಅಂದ್ರೆ ನೀವೇನು ಮಾಡ್ತೀರಿ? ಸಂವಿಧಾನ ಎಷ್ಟು ಓದಿದ್ರೆ ಏನು ಫಲ? ಹಾಗಾಗಿ ಪೀಠಿಕೆ ಕೂಡ ಬಹಳ ಇಂಪಾರ್ಟೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಸಾಮಾಜಿಕ, ರಾಜಕೀಯ, ಆರ್ಥಿಕ ನ್ಯಾಯವನ್ನು ಒದಗಿಸುತ್ತೇವೆ ಎಂದು ಹೇಳಲಾಗಿದೆ ಪೀಠಿಕೆಯಲ್ಲಿ. ಈ ಮೂರು ವರ್ಡ್ಸ್ ಇದಾವಲ್ಲ, ವೆರಿ ಇಂಪಾರ್ಟೆಂಟ್. ಸಾಮಾಜಿಕ, ರಾಜಕೀಯ, ಆರ್ಥಿಕ ನ್ಯಾಯವನ್ನು ಒದಗಿಸುತ್ತೇವೆ ಎಂದು ಪೀಠಿಕೆಯಲ್ಲಿ ಸಂವಿಧಾನದಲ್ಲಿ ಹೇಳಿದ್ದಾರೆ. ಅದು ಕೂಡ ತುಂಬಾ ಇಂಪಾರ್ಟೆಂಟು ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪೋಸು. ನಮ್ಮ ಭಾರತದ ಸಂವಿಧಾನವನ್ನು ದೈತ್ಯ ಆನೆಗೆ ಹೋಲಿಸಲಾಗಿದೆ. ದೈತ್ಯ ಆನೆಗೆ ಯಾವುದಕ್ಕೆ ಹೋಲಿಸಲಾಗಿದೆ ಕೇಳ್ಬಿಡ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ SDA ಕೇಳ್ಬಿಡ್ತಾರೆ, ಯಾವುದಕ್ಕೆ ಹೋಲಿಸಲಾಗಿದೆ? ದೈತ್ಯ ಆನೆಗೆ ಹೋಲಿಸಲಾಗಿದೆ. Next come to the point. ಭಾರತದ ಸಂವಿಧಾನವನ್ನು ಉರ್ದು ಭಾಷೆಯಲ್ಲಿ ತುರ್ಜುಮೆ ಮಾಡಿದ ಅಥವಾ ಬರೆದವರ ಹೆಸರೇನು ಗೊತ್ತಾ? ಸಂವಿಧಾನ ಬರೆದವರು ಗೊತ್ತು, ಉರ್ದುದಲ್ಲಿ ಕೂಡ ಬರೆದಿದ್ದಾರೆ.
ಅಬೀದ್ ಅಲಿ ಅಂತ. ಅವರ ಹೆಸರು ಅಬೀದ್ ಅಲಿ. ಅಬೀದ್ ಅಲಿ ಅವರು ಭಾರತದಲ್ಲಿ ಉರ್ದು ಭಾಷೆಯಲ್ಲಿ ಬರೆದಿದ್ದಾರೆ ಸಂವಿಧಾನವನ್ನ. ಓಕೆ, ಇಷ್ಟು ಪಾಯಿಂಟ್ ಆಯ್ತು. ಇವಾಗ ಇನ್ನೊಂದೆರಡು ಪಾಯಿಂಟ್ ಸಂವಿಧಾನ ಬಗ್ಗೆ ತಿಳ್ಕೊಳ್ಳೋಣ. ಬೇರೆ ದೇಶದ ಸಂವಿಧಾನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅತಿ ರಹಸ್ಯವಾಗಿ ಭಾರತ ವಿಶ್ವದ ಅತಿ ದೊಡ್ಡಣ್ಣ ಯಾರು? ಅಮೇರಿಕ. ಅಮೇರಿಕ ಕೂಡ ಸಂವಿಧಾನವನ್ನ ಅತಿ ರಹಸ್ಯವಾಗಿ ಬರ್ದಾರ. ಹಾಗಾಗಿ ಅವ್ರನ್ನ ನಾವು ಏನು ಅನ್ಕೋಬೇಕು ನಾವು ಗೊತ್ತಿಲ್ಲ. ಪ್ರಪಂಚದ ಅತಿ ದಪ್ಪ ಸಂವಿಧಾನ ಯಾವುದಿದೆ ಅಂದ್ರೆ ಯುಗೋಸ್ಲೇವಿಯಾದ ಸಂವಿಧಾನ ಅತಿ ದಪ್ಪವಾಗಿದೆ. ಪ್ರಪಂಚದಲ್ಲಿ ಕಲ್ಯಾಣ ತತ್ವಗಳನ್ನು ಸಂವಿಧಾನದಲ್ಲಿ ಮೊದಲ ಬಾರಿಗೆ ಅಳವಡಿಸಿಕೊಂಡ ಬರೆದಂಥ ದೇಶ ಯಾವುದಾದ್ರೂ ಇದ್ರೆ ಅದು ಸ್ಪೇನು. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ಅಂದ್ರೆ ಅದೊಂದು ಶ್ರಮ, ಅದೊಂದು ಪರಿಶ್ರಮ. ಶ್ರಮಕ್ಕೂ ಪರಿಶ್ರಮಕ್ಕೂ ಭಾಳ ವ್ಯತ್ಯಾಸ ಐತಿ. ನೀವು ಪರಿಶ್ರಮ ಪಡಬೇಕು, up to the point, point to point touch ಮಾಡಬೇಕು, ಅವಾಗ ಮಾತ್ರ ಸಕ್ಸಸ್ ಆಗಲು ಸಾಧ್ಯ. ಇವಾಗ ನೋಡಿ, ಇಲ್ಲಿ ಯಾವುದಾದ್ರೂ ಒಂದು ಪಾಯಿಂಟ್ ನಿಮ್ಗೆ ಎಕ್ಸ್ಟ್ರಾ ಇದ್ರೆ ಹೇಳ್ರಿ. ಬೋರ್ಡ್ ಮ್ಯಾಗ ಯಾವುದೋ ಪಾಯಿಂಟ್ ಎಕ್ಸ್ಟ್ರಾ ಇಲ್ಲ. ಇದನ್ನ ನೀವು ಹ್ಯಾಂಡ್ ರೈಟಿಂಗಲ್ಲಿ ನೋಟ್ಸ್ ಮಾಡಿ ಇಟ್ಕೋಬೇಕು, ಇದನ್ನ ರಿಪಿಟೇಷನ್ ಮಾಡ್ತಾ ಇರಬೇಕು, ಆವಾಗಲೇ ನಿಮಗೆ ಸಕ್ಸಸ್ ಆಗಲು ಸಾಧ್ಯ. ನೋಡ್ರಿ, ನವೆಂಬರ್ 26ನ್ನ ಕಾನ್ಸ್ಟಿಟ್ಯೂಷನ್ ಡೇ, ಇದು ಒಂದು ಪಾಯಿಂಟು. 26 ಜಾರಿಗೊಳಿಸಲು ಇದು ನೋಡ್ರಿ, ಎಲ್ಲ ಎ ಟು ಎಲ್ಲ ಪಾಯಿಂಟು, ಪ್ರತಿ ಪಾಯಿಂಟು ಕೂಡ ಎಕ್ಸಾಮ್ ಪರ್ಪೋಸೇ ಮಾಡಿದ್ದು, ತಯಾರಿ ಮಾಡಿದ್ದು. ಇದು ನಾನೇ ತಯಾರು ಮಾಡಿದ್ದು. ನಾನೇ ಅಂದರೆ ನಾನೇ ಅಲ್ಲ, ಎಲ್ಲರ ಒಳಗೆ ಒಂದು ಜ್ಞಾನವನ್ನು ತಗೊಂಡು ನನ್ನದೇ ಆದ ಒಂದು ಕಂಟೆಂಟ್ ತಯಾರು ಮಾಡ್ತೀವಿ. ಈಗ ಯಾರಾದ್ರೂ ನೀವೇ ನೋಡಿ, 60 ದೇಶಗಳ ಸಂವಿಧಾನವನ್ನು ಎರವಲು ತೆಗೆದನ ಸಂವಿಧಾನ ಬರ್ದಾರ ಅಂದ ಬಳಕ ಇಲ್ಲಿ ನಾನೇನು ಹೊಸದು ಬರೆದೆ ಏನಿಲ್ಲ. ಅದ ಪ್ರೆಸೆಂಟೇಷನ್ ಸ್ಕಿಲ್ಲಲ್ಲಿ ನನ್ನ ವಿದ್ಯಾರ್ಥಿಗಳಿಗೆ ಏನು ಬೇಕು ಅದನ್ನು ಮಾತ್ರ ಕೊಡಲು ನಾನು ಬಯಸುತ್ತೇನೆ. ಹಾಗಾಗಿ ನನ್ನ ಚಾನಲ್ ಜೊತೆ ಕೂಡಿರ್ರಿ. ಕೂಡಿದ್ರೆ ನಿಮ್ಗೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ತರ್ತೀನಿ. ಇದು ಕೇವಲ ಶಾಂಪಲ್ ಥರ ತಂದಿದ್ದೀನಿ ಇವತ್ತಿನ ವಿಡಿಯೋ. ಮುಂದಿನ ದಿನಮಾನಗಳಲ್ಲಿ ವಿಜ್ಞಾನ ಕೂಡ ತರ್ತೀನಿ, ಜನರಲ್ ಸೈನ್ಸ್ ತರ್ತೀನಿ, ಮೆಂಟಲ್ ಎಬಿಲಿಟಿ ತರ್ತೀನಿ, ಜಿಯೋಗ್ರಫಿ ತರ್ತೀನಿ, ಹಿಸ್ಟ್ರಿ ತರ್ತೀನಿ. ಹಿಸ್ಟ್ರಿಯಲ್ಲಿ ಕೂಡ ನಲಗಬೇಕು, ಏನು ಓದಬೇಕು ಅನ್ನೋದು ನೀವು ತಿಳ್ಕೋಬೇಕು. ಆ ಥರ ಇಂಟ್ರೆಸ್ಟಿಂಗ್ ಕ್ಲಾಸ್ಗಳನ್ನ ತರ್ತೀನಿ. ಹಾಗಾಗಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್, ಫಾಲೋ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಕಳಿಸಿ. ಕಂಟೆಂಟ್ ಒಳ್ಳೆ ರೀತಿ ಕೊಡ್ತಾ ಇದ್ದೀನಿ, ನೀವು ಕೂಡ ನನ್ನ ಜೊತೆ ಜೊತೆಯಾಗಿ. ಧನ್ಯವಾದಗಳು.